ಹಾಂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನೇ ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಕ್ಕೆ ಸುಸ್ವಾಗತ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ಗಣಪತಿ, ಮಹಾಗಣಪತಿ, ಗೂಳೂರು ಮಹಾಗಣಪತಿ. ತುಂಬ ವಿಶೇಷವಾದ ಜಾತ್ರೆ ಮಹೋತ್ಸವ ಒಂದು ತಿಂಗಳು ನಡೆಯಲಿದೆ. ತುಂಬ ಚೆನ್ನಾಗಿದೆ. ಅಕ್ಟೋಬರ್ ಇಪ್ಪತ್ತೆರಡರಿಂದ ನವಂಬರು ಇಪ್ಪತ್ತೆರಡರವರೆಗೂ ಈ ಜಾತ್ರೆ ನಡೆಯಲಿದೆ, ಒಂದು ತಿಂಗಳು. ತುಂಬ ಚೆನ್ನಾಗಿದೆ ಮಹಾಗಣಪತಿ ದೇವಾಲಯ. ಇಲ್ಲಿ ಗಣೇಶನ ಒಂದು ಜಾತ್ರೆ ಮಹೋತ್ಸವ ಅಂತಲೇ ಹೇಳ್ಬೋದು. ತುಮಕೂರು ಡಿಸ್ಟಿಕ್ಕಿನ ಮಹಾಗಣಪತಿ ಗೂಳೂರು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ, ಈ ಜಾತ್ರೆಗೆ ಪಾಲ್ಗೊಳ್ಳಿ. ವಿಶೇಷವಾದ ಗಣಪತಿ ದಿವ್ಯ ಜೋಶಮಳೆ ಮತ್ತು ಅವರ ನೋಡಿ ಗಣಪತಿಯ ಇದು ತೇರು. ಅಂದರೆ ಅದ್ರ ಗಣಪತಿನ ಈ ಜಾಗ ಇದರಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಕರ್ ತಗೊಂಡೋಗ್ಬಿಟ್ಟು ಗಣೇಶನ ವಿಸರ್ಜನೆಗೆ ಇದ್ರ ಮೇಲೆ ಕರ್ಕೊಂಡು ಹೋಗೋದು ತೇರು ರಥದ ಮೇಲೆ. ಮತ್ತು ಅಲ್ಲಿನ ವಿಶೇಷವಾದ ಸಿಹಿ ತಿಂಡಿಗಳು ಮತ್ತು ಜಾತ್ರೆ ಅಂದರೆ ಎಲ್ಲ ಕಡೆಯೂ ಸಿಹಿ ತಿಂಡಿ, ವಿಭಿನ್ನ ರೀತಿಯ ಬಳೆಗಳು ಎಲ್ಲ ಕೂಡ ಸಿಗುತ್ತೆ. ಮತ್ತು ಮಕ್ಕಳು ಆಟ ಸಾಮಾನು ಎಲ್ಲ ಇದೆ. ಜಾತ್ರೆ ಮೇಲೆ ಎಲ್ಲ ಇದ್ದೇ ಇರ್ತದೆ ಸ್ನೇಹಿತರೆ. ನೋಡಿ, ನಿಮ್ಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಮನಸ್ಸಿಗೆ ಅಭಿಪ್ರಾಯಗಳು ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಬೆಲ್ ಲೈಕ್ ಬಟನನ್ನು ಒತ್ತಿರಿ ಸ್ನೇಹಿತರೆ. ಮತ್ತು ಸಿಹಿ ತಿಂಡಿಗಳು, ಜಿಲೇಬಿ, ಜಾಂಗೀರಿ ಮತ್ತು ವಿಭಿನ್ನ ರೀತಿಯ ಸಿಹಿ ತಿಂಡಿಗಳು ಕೂಡ ಸಿಗುತ್ತೆ ಇಲ್ಲಿ ಈ ಜಾತ್ರೆ ಮಹೋತ್ಸವದಲ್ಲಿ. ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಗಣೇಶನ ವಿಸರ್ಜನೆ ಕೂಡ ಇದೆ. ಮಹಾಗಣಪತಿ ಗೂಳೂರು ಗಣಪತಿ ವಿಸರ್ಜನೆ ಕೂಡ ಮಾಡಲಾಗಿದೆ. ಅದೇ ಗೂಳೂರು ಕೆರೆಯ ಕೆರೆನೂ ನಿಮಗೆ ವಿಭಿನ್ನ ರೀತಿಯಲ್ಲಿ ವೈರಲ್ ಆಗ್ತಿದೆ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ. ಅದೇ ಗಣೇಶಂದು ನೋಡು. ಮತ್ತು ಚಾರ್ಜ್ ಇದೆ, ರೋಲ್ ಪಟೋಟ ರೋಲಿಂಗ್ ಕೂಡ ಇದೆ. ಚೆನ್ನಾಗಿದೆ, ರೋಲಿಂಗ್ಸ್ ಎಲ್ಲ ತಿನ್ಬೋದು, ತುಂಬ ಚೆನ್ನಾಗಿದೆ. ಒಮ್ಮೆ ಭೇಟಿ ಮಾಡಿ. ಇಲ್ಲೇ ಗಣೇಶನ ದೇವಸ್ಥಾನದ ಪಕ್ಕದಲ್ಲೇ ಇದೆ ಇದು. ಚೆನ್ನಾಗಿದೆ. ವಿಭಿನ್ನ ರೀತಿಯ ಟೇಸ್ಟಿಯಾದ ಸಿಹಿ ತಿಂಡಿಗಳು ಕೂಡ ಸಿಗಲಿದೆ ಜಾತ್ರೆಗೆ. ಜಾತ್ರೆಯಲ್ಲಿ ಎಲ್ಲ ಜಾತ್ರೆಯಲ್ಲೂ ಸಿಗುತ್ತೆ. ಇಲ್ಲೊಂದು ವಿಭಿನ್ನ ರೀತಿಯ ಜಾತ್ರೆ ಮಹೋತ್ಸವ, ದೀಪಾಲಂಕಾರ ತುಂಬ ಚೆನ್ನಾಗಿದೆ. ಮತ್ತು ಹೆಣ್ಮಕ್ಳು ಬ್ಯಾಂಗಲ್ಸು, ವಿಭಿನ್ನ ರೀತಿಯ ಬ್ಯಾಂಗಲ್ಸು ಕೆಲವು ಕಡೆ ಸಿಗದಿದ್ದವನ್ನ ಎಲ್ಲ ಇಲ್ಲಿ ಸಿಗುವ ಅಂಥ ಐಟಮು ಕೂಡ ಇದೆ. ಮತ್ತು ಗಣೇಶನ ವಿಸರ್ಜನೆ ಟೈಮಲ್ಲಿ ಹಿಂದಿನ ನೈಟು ಶನಿವಾರ ನೈಟಲ್ಲಿ ತುಂಬ ಭಿನ್ನ ರೀತಿಯ ಪಟಾಕಿ ಕೂಡ, ಸಿಡಿಮದ್ದುಗಳು ಕೂಡ ಸಿಡಿಸ್ತಾರೆ ಇಲ್ಲಿ. ಮತ್ತು ಗಣೇಶನ ವಿಸರ್ಜನೆ ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ ಸಂಜೆ, ಆ ದಿನವೂ ಕೂಡ ಸಿಡಿಮದ್ದುಗಳು ಪಟಾಕಿನೂ ಕೂಡ ಸಿಡಿಸ್ತಾರೆ. ತುಂಬ ಚೆನ್ನಾಗಿದೆ ವಿಭಿನ್ನ ರೀತಿಯಲ್ಲಿ, ತುಂಬ ಖುಷಿಯಾಗುತ್ತೆ. ನಾನು ಸದಾ ಒಂದು ನಾಲ್ಕು ವರ್ಷದಿಂದ ನೋಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ವಿಭಿನ್ನ ರೀತಿಯಲ್ಲಿ ಮಹಾಗಣಪತಿ. ನೀವು ಬನ್ನಿ, ಎಲ್ಲರೂ ಬಂದು ಈ ಗಣೇಶನ ಜಾತ್ರೆಗೆ ಪಾಲ್ಗೊಳ್ಳಿ. ಚೆನ್ನಾಗಿದೆ, ವಿಭಿನ್ನ ರೀತಿಯಲ್ಲಿ ಒಂದು ಜಾತ್ರೆ ಮಹೋತ್ಸವ ಅಂತಲೇ ಹೇಳ್ಬೋದು. ತುಮಕೂರ್ ಡಿಸ್ಟಿಕ್ ಗೂಳೂರು ಗಣಪತಿ ಚೆನ್ನಾಗಿದೆ ಸ್ನೇಹಿತರೆ. ಜಾತ್ರೆ ಮಹೋತ್ಸವ ಇನ್ನು ಹದಿಮೂರು ದಿನ ಮಾತ್ರ ಇಲ್ದಿದ್ದೆ ಕೇವಲ. ಬಂದು ನೋಡಿ ಪಾಲ್ಗೊಳ್ಳಿ ಜಾತ್ರೆ ಗಣಪತಿ.
ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ದೊಡ್ಡ ಒಬ್ಬೊಬ್ಬರು ಒಂದೊಂದು ದಿನಕ್ಕೆ ಒಂದೊಂದು ಕುಟುಂಬದವರು ಪೂಜಾ ಕಾರ್ಯಕ್ರಮವನ್ನು ಮಾಡ್ತಾರಂತೆ. ಅವತ್ತು ನೈಟು ದೊಡ್ಡ ದೊಡ್ಡ ಹಾರ ಕೂಡ ಹಾಕ್ತಾಯಿದ್ದಾರೆ. ಮತ್ತು ಈ ದೇವಸ್ಥಾನ ಈ ಈ ಗಣಪತಿಗೆ ಕಡುಬು ಗಣಪತಿ, ಹೊಟ್ಟೆ ಗಣಪತಿ ಅಂತಾರೆ. ಆದರೆ ಗಣಪತಿ ವಿಶೇಷತೆ ಏನಪ್ಪ ಅಂದರೆ ದೇವಸ್ಥಾನದಲ್ಲೇ ಅಂದರೆ ನಾವು ಗಣಪತಿನ ನಾವು ವರಲಕ್ಷ್ಮಿ ಹಬ್ಬದಲ್ಲಿ ಗಣಪತಿ ಫೆಸ್ಟಿವಲ್ಸ್ ಬರುತ್ತಲ್ಲ, ಆವತ್ತಿಂದ ಆ ಗಣಪತಿಯನ್ನು ಅದೇ ಜಾಗದಲ್ಲಿ ಅವರು ಮಣ್ಣುಗಳೆಲ್ಲ ಮಣ್ಣೆಲ್ಲ ತೊಗೊಂಡೋಗ್ಬಿಟ್ಟು ಅದೇ ಜಾಗದಲ್ಲಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಜಾಗದಿಂದ ಪ್ರತಿಷ್ಠಾಪನೆ ಮಾಡಿ ಅಲ್ಲೇ ಬಣ್ಣ ಕೂಡ ಪೇಂಟಿಂಗ್ ಎಲ್ಲ ಮಾಡಿ ಆ ಜಾಗದಿಂದ ಹೊರಗಡೆ ತರ್ತಾರೆ. ಇದೇ ಭಾನುವಾರ ಇಪ್ಪತ್ತ್ಮೂರನೇ ತಾರೀಕು ದೇವಸ್ಥಾನದಿಂದ ಹೊರಭಾಗ ತಂದು ಆ ರಥದ ಮೇಲೆ ಕೂರಿಸ್ಕೊಂಡು ಜಾತ್ರೆಯಲ್ಲಿ ಮಾಡಿ ಊರು ಮೆರವಣಿಗೆ ಮಾಡಿ ಆಮೇಲೆ ಗಣೇಶನ ವಿಸರ್ಜನೆಗೆ ಮಾಡ್ತಾರೆ. ಒಂದು ಅದ್ಭುತವಾದ ವಿಭಿನ್ನ ರೀತಿಯ ಒಂದು ಒಂದು ತುಂಬ ಸುಂದರವಾದ ಈ ಗೂಳೂರು ಗಣಪತಿ ನೋಡೋದಕ್ಕೆ ಖುಷಿಯಾಗುತ್ತೆ ಸ್ನೇಹಿತರೆ. ತುಮಕೂರು ಡಿಸ್ಟಿಕ್ಕಲ್ಲಿ ಖುಷಿಯಾಗುತ್ತೆ ನೋಡಿ. ಇದೇ ಗಣಪತಿ. ಈ ಗಣಪತಿಗೆ ಮತ್ತು ಕಡುಬು ಗಣಪತಿ ಮತ್ತು ಕರ್ಜಿಕಾಯಿ ಎಷ್ಟು ಚೆನ್ನಾಗಿ ಹಾರ ಹಾರ ಫುಲ್ ಒಂದೊಂದು ಹಾರ ಫುಲ್ ತಗೊಂಬಂದು ಕರ್ಜಿಕಾಯಿ ಹಾಕ್ತಾರೆ. ತುಂಬ ಖುಷಿಯಾಗುತ್ತೆ. ಒಂದು ಆ ವಾರದ ಕರ್ಜಿಕಾಯಿ ಹಾಕ್ತಿದ್ದಾರೆ. ಆ ಕರ್ಜಿಕಾಯಿ ಫುಲ್ಲು ಹಾಕಿ ಹಾರ ಫುಲ್ಲು ಮಾಡ್ಕೊಂಬಂದು ಅವರು ಊರಿನ ಗ್ರಾಮಸ್ಥರು ಅನ್ನೋ ಕುಟುಂಬದವರು ಬಂದು ಪೂಜೆ ಕಾರ್ಯಕ್ರಮವನ್ನು ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ನಾನು ಕೂಡ ಈ ದಿನ ಬಂದು ನೋಡ್ತಾ ಇದ್ದೀನಿ ಗಣಪತಿನೂ. ಚೆನ್ನಾಗಿದೆ ಸ್ನೇಹಿತರೆ. ಅದಕ್ಕಾಗಿ ಈ ವಿಡಿಯೋ ಮಾಡ್ತೀನಿ. ನಿಮಗೆ ಅನಿಸಿಕೆಗಳನ್ನು ಕೇಳಿ ನಮಗೆ ಕಮೆಂಟ್ಸ್ ಹಾಕಿ, ವಿಡಿಯೋ ಇಷ್ಟ ಆಗೋದು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆಲ್ಲ. ಒಮ್ಮೆ ಭೇಟಿ ಕೊಡಿ. ಮಹಾಗಣಪತಿ, ಗೂಳೂರು ಗಣಪತಿ, ವಿದ್ಯಾಗಣಪತಿ, ಮಹಾ ಗಣಪತಿ, ಲಂಬೋದರ, ಹೊಟ್ಟೆ ಗಣಪತಿ, ಮೂಷಿಕ ವಾಹನ ನೋಡ್ತಾ ಇರ್ಬೋದು. ವಾಹ್, ತುಂಬ ಚೆನ್ನಾಗಿದೆ. ಎಷ್ಟು ಜನ ಗೊತ್ತಾ ಕರ್ಜಿಕಾಯಿ ಹಾರ, ತುಂಬ ಜನ ದಿನ ದಿನನಿತ್ಯ ಈ ಥರ ಮಾಡ್ಕೊಂಬಂದು ಹಾಕ್ತಾರೆ. ಆ ಕರ್ಜಿಕಾಯಿನ ಆ ದಿನ ಬಿಡಲ್ಲ, ಇನ್ನು ಬೆಳಗ್ಗೆ ಎಲ್ಲ ಅಲ್ಲಿ ಬಂದಿರೋ ಭಕ್ತಾದಿಗೆ ಕೊಟ್ಬಿಡ್ತಾರೆ ನೋಡಿ.
ಅಣ್ಣ, ನಡೆಯಿರಿ, ಜಲಪಾತಕ್ಕೆ ಹೋಗಿ ನಾವು ಸ್ನಾನ ಮಾಡಬೇಕು.
ಇದೇ ವಿಭಿನ್ನ ರೀತಿಯ ಗಣಪತಿಯ ಒಂದು ದೇವಸ್ಥಾನದ ವಿಶೇಷತೆ ಕಾರ್ಯಕ್ರಮ.
ಸ್ಫೂರ್ತಿ ಸ್ವಲ್ಪ ಜಾಸ್ತಿನೇ ಇದೆ, ತಿಳಿಯಿತೋ?
ಈ ದೇವಸ್ಥಾನದ ಮುಂಭಾಗದಲ್ಲಿದೆ. ಇದಕ್ಕೊಂದು ಟಿಕೆಟು ಕೂಡ ಈಗ ಒಂದು ಬೆಲೆ ನಿಗದಿ ಪಡಿಸಿದ್ದಾರೆ, ಟಿಕೆಟ್ ಕೂಡ ಮಾಡಿದ್ದಾರೆ.
ಇರ್ಲಿ ಬಿಡಿ ಅಣ್ಣ, ನಾನು ನಿಮ್ಮ ಲೆವೆಲ್ಗೆ ಬರಲು ಸಾಧ್ಯವೇ ಇಲ್ಲ.
ಒಂದು ಸತತ ಒಂದು ಆರಿಂದ ಏಳು ಸ ಏಳು ನಿಮಿಷ ಈ ವಿಡಿಯೋ ಕೂಡ ತುಂಬ ಚೆನ್ನಾಗಿದೆ ನೋಡೋಕ್ಕೆ.
ನನ್ನ ಶಕ್ತಿಯ ಬಗ್ಗೆ ನಿನಗೆ ತಿಳಿದಿಲ್ಲ ಎಂದು ಕಾಣುತ್ತಿದೆ.
ಮಕ್ಕಳೆಲ್ಲ ನೋಡಿ ಖುಷಿ ಪಡ್ತಾರೆ. ಒಮ್ಮೆ ಭೇಟಿ ಕೊಡಿ ಸ್ನೇಹಿತರೆ. Thank you, thank you so much. ನಾವು ಅನೇಕ ವಿಡಿಯೋಗಳು ಮಾಡಿ ನಿಮಗೆ ತರ್ತೀವಿ ಸ್ನೇಹಿತರೆ.
ನಾರಾಯಣ ನಾರಾಯಣ. ಗಣೇಶ, ಕಾರ್ತಿಕೇಯ ಇಬ್ಬರು ಏನು ಚರ್ಚೆ ಮಾಡುತ್ತಿದ್ದೀರಿ?
ಮುನಿವರ್ಯರೇ, ನಿಮ್ಮ ಕೈಯಲ್ಲಿ ಅದೇನೋ ಇದೆಯಲ್ಲ?
ಅಣ್ಣ, ಈಗ ನಿನಗೆ ಭೋಜನದ ಪ್ರಮಾಣ ಅಧಿಕವಾಗಿದ್ದರೂ ಮತ್ತೆ ಮುನಿವರಿಯರ ಕೈಯಲ್ಲಿರುವ ಫಲದ ಚಿಂತೆ ಏಕೆ?
ನಿನಗೆ ತಿಳಿಯದು ಕಾರ್ತಿಕೇಯ, ಆ ಫಲವು ಬಹಳ ವಿಶೇಷವಾಗಿ ಕಾಣುತ್ತಿದೆ. ಅದರಿಂದ ನಾನು ಕೇಳಿದೆ ಅಷ್ಟೇ.
ಇಬ್ಬರು ಸಮಾಧಾನವಾಗಿರ್ರಿ. ನನಗೆ ಈ ಫಲದ ಬಗ್ಗೆ ತಿಳಿದಿಲ್ಲ. ಆದ್ದರಿಂದ ನಿಮ್ಮ ಮಾತಾ ಪಿತೃರ ಬಳಿ ಹೋಗಿ ಈ ಫಲದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ನಾರಾಯಣ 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 ನಾರಾಯಣ. ಪರಮೇಶ್ವರ, ಈ ಫಲವು ಯಾವುದೆಂದು ನಮಗೆ ತಿಳಿದಿಲ್ಲ. ಇದರ ಬಗ್ಗೆ ನಮಗೆ ತಿಳಿಸಿ ಪರಮೇಶ್ವರ.
ಮುನಿವರ್ಯರೇ, ಈ ಫಲವು ದುರ್ಲಭವಾದದ್ದು. ಈ ಫಲವನ್ನು ಸಂಪೂರ್ಣವಾಗಿ ಸೇವಿಸಿದರೆ ಅಮರತ್ವವು ಮತ್ತು ಅಪಾರವಾದ ಬುದ್ಧಿಶಕ್ತಿ ದೊರೆಯುವುದು. ಆದರೆ ಈ ಫಲವನ್ನು ಒಬ್ಬರೇ ಸೇವಿಸಬೇಕು.
ಇದು ಒಳ್ಳೆ ಪೀಕಲಾಟಕ್ಕೆ ಬಂದಿತಲ್ಲ. ಹಾ ಪತಿದೇವ, ಹೀಗೆ ಮಾಡಿದರೆ ಹೇಗೆ? ಈ ಸಮಸ್ಯೆಗೆ ನಾರದ ಮುನಿಯರಿಂದ ಐಡಿಯಾ ಪಡೆದುಕೊಂಡು ಪ್ರಾಬ್ಲಮ್ ಬಗೆಹರಿಸಿಕೊಳ್ಳುವುದು ಬೆಟರ್. ಮುನಿವರ್ಯರೇ, ಈ ಸಮಸ್ಯೆಗೆ ಪರಿಹಾರ ನೀಡಿ.
ಪರಮೇಶ್ವರ, ನಿಮಗೆ ತಿಳಿದಿಲ್ಲದ್ದು ಏನಿದೆ? ಈ ಫಲದ ಸಲುವಾಗಿ ಅಣ್ಣ ತಮ್ಮಂದಿರ ನಡುವೆ ಒಂದು ಸ್ಪರ್ಧೆ ಏರ್ಪಡಿಸೋಣ. ಗೆದ್ದವರಿಗೆ ಪೂರ್ಣ ಫಲ ನೀಡಿದರೆ ಆಯಿತು.
ಮುನಿವರ್ಯರೇ, ಸ್ಪರ್ಧೆ ಏನೆಂದು ನೀವೇ ಈ ಹುಡುಗರಿಗೆ ವಿವರಿಸಿ ಹೇಳಿ.
ಪರಮೇಶ್ವರ, ಹಾಗೇ ಆಗಲಿ. ಮಕ್ಕಳೇ, ಈ ವಿಶ್ವವನ್ನು ಯಾರು ಮೊದಲು ಮೂರು ಬಾರಿ ಪ್ರದಕ್ಷಿಣೆ ಮಾಡಿ ಮೊದಲು ನಮ್ಮ ಬಳಿ ಬರುತ್ತಾರೋ ಅವರಿಗೆ ಈ ಪೂರ್ಣ ಫಲ ದೊರೆಯುತ್ತದೆ.
ಮುನಿವರ್ಯರೇ, ನೀವು ಹೇಳಿದಂತೆಯೇ ಆಗಲಿ.
ಮುನಿವರ್ಯರೇ, ನೀವು ಹೇಳಿದಂತೆ ಆಗಲಿ.
ನವಿಲೆ, ನಡಿ ಹೋಗೋಣ. ನಿನ್ನ ವೇಗದ ಹಾರಾಟದಿಂದ ವಿಶ್ವವನ್ನು ಮೂರು ಬಾರಿ ಸುತ್ತಿ ಬರೋಣ.
ಮೋಷಿಕ, ನಡಿ, ಮಾತಾಪಿತರರಿಗೆ ನಮಸ್ಕರಿಸಿ ಹೋಗೋಣ.
ಏನು, ಇಡೀ ವಿಶ್ವವನ್ನು ಮೂರು ಬಾರಿ ಪ್ರದಕ್ಷಿಣೆ ಮಾಡಬೇಕಾ? ನಾನಂತೂ ಮೂರ್ಛೆ ಹೋಗುತ್ತೇನೆ ಪ್ರಭು.
ಮೋಷಿಕ, ನೀನಂತೂ ತುಂಬಾ ಸೋಂಬೇರಿಯಾಗಿದ್ದೀಯ. ನಡಿ ಹೋಗೋಣ.
ನಿನ್ನನ್ನು ಹೊತ್ತುಕೊಂಡು ಹೋಗುವುದು ಅಸಾಧ್ಯದ ಮಾತು, ನನ್ನ ಕೈಯಲ್ಲಾಗುವುದಿಲ್ಲ.
ಮೋಷಿಕ, ನನ್ನ ಬಳಿ ಒಂದು ಉಪಾಯವಿದೆ, ಹೇಳುತ್ತೇನೆ. Just follow me.
ಆಯ್ತು ಪ್ರಭು, ನಡೆಯಿರಿ ಹೋಗೋಣ.
ಮೋಷಿಕ, ನಾವು ಹೋಗ್ಬೇಕಾಗಿರೋದು ಆ ಕಡಿಕಲ್ಲ, ಈ ಕಡಿಕೆ. ಬಾ, ಇತ್ತ ಬಾ, ಇತ್ತಿತ್ತ ಬಾ.
ಆ ಓ, ಈ ಕಡೆಗ? ಆಯ್ತು, ಬಂದೆ ಪ್ರಭು.
ಇಡೀ ವಿಶ್ವವನ್ನು ಮೂರು ಬಾರಿ ಪ್ರದಕ್ಷಿಣೆ ಮಾಡಿದ್ದೇನೆ ಮುನಿವರಿಯರೇ.
ಅದು ಹೇಗೆ? ನೀವು ಇಲ್ಲೇ ಇದ್ದೀರಿ, ಎಲ್ಲಿಗೂ ಹೋಗಲೇ ಇಲ್ಲ.
ನಿಮಗೆ ತಿಳಿಯದೇನಿದೆ ಮುನಿವರಿಯರೇ, ನಮ್ಮ ಮಾತಾಪಿತರರಲ್ಲಿ ಇಡೀ ವಿಶ್ವವೇ ಲೀನವಾಗಿದೆ. ಅವರನ್ನು ಪ್ರದಕ್ಷಿಣೆ ಮಾಡಿದರೆ ಇಡೀ ವಿಶ್ವವೇ ಸುತ್ತಿ ಬಂದಂತೆ.
ಗಣೇಶನ ಬುದ್ಧಿವಂತಿಕೆಯನ್ನು ಇಷ್ಟು ಸರಳವಾಗಿ ಈ ಪಂದ್ಯವನ್ನು ಗೆಲ್ಲಲು ಬೇಕಾದ ಸುಲಭ ಮಾರ್ಗವನ್ನು ಕಂಡುಕೊಂಡಿದ್ದಾನೆ. ಈಗ ಕಾರ್ತಿಕೇಯ ಬಂದರೂ ಈ ಪಂದ್ಯದ ವಿಜೇತ ಗಣೇಶನೇ.
ನಿಮ್ಮ ಮಾತು ಸತ್ಯ ನಾರದರೆ. ಈ ಪಂದ್ಯದ ಮೂಲಕ ತಂದೆ ತಾಯಿಯ ಮೇಲಿನ ನಂಬಿಕೆ, ಪ್ರೀತಿ, ಭಕ್ತಿ ಹಾಗೂ ಬುದ್ಧಿವಂತಿಕೆ ಪ್ರದರ್ಶಿಸಿದ್ದಾನೆ ಗಣೇಶ. ಇಂದಿನಿಂದ ಮೊದಲ ಪೂಜೆಗೆ ಅರ್ಹನಾಗಲಿ.
ಪ್ರಭು, ನಡೀರಿ. ಭೂಲೋಕದಲ್ಲಿ ಕಾರ್ತಿಕ ಮಾಸದ ಪೂಜೆ ನಡೆಯುತ್ತಿದೆ. ಗೂಳೂರಿನಲ್ಲಿ ಬೇಕಾದಷ್ಟು ಮೋದಕ, ಕಡುಬು ಸಿಗುತ್ತದೆ. ಭಕ್ತರು ನೈವೇದ್ಯ ಇಡಲು ಕಾಯುತ್ತಿದ್ದಾರೆ. ಹೋಗೋಣ ನಡೀರಿ ಪ್ರಭು.
ಮೋಷಿಕ, ಹಾಗೆ ಆಗಲಿ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय।
Thank you ಸ್ನೇಹಿತರೆ.